ರಾಜ್ಯದ ಸೇವೆ ಮಾಡಲಿಕ್ಕೆ ಒಂದು ಪ್ರಯತ್ನ ಮತ್ತೆ ಒಂದು ಹೋರಾಟ ನಡೀತಾ ಇದೆ ಅಂತ ಯಾವ ಅರ್ಥದಲ್ಲಿ ಹೇಳಿದ್ರು?
ಹೇಳಿ.
ಸರ್, ರಾಜ್ಯದ ಸೇವೆ ಮಾಡೋದಕ್ಕೆ, ರಾಜಕೀಯವಾಗಿ ಶಕ್ತಿ ಮಾಡೋದಕ್ಕೆ ಒಂದು ಹೋರಾಟನೇ
ಹೋರಾಟ ಮಾಡ್ತಾ ಇದ್ದೀನಿ ನಾನು ಅಂತ
ಹೋರಾಟ ಮಾಡ್ತಾ ಇದ್ದೀನಿ,
ನಡೀತಾ ಇದೆ ಅಂತ ಪರವಾಗಿ ಅಂತ
ಹೇಳಿದ್ರಿ ಸರ್ ಒಂದು ಮಾತು.
ಪ್ರಯತ್ನ ನಡೀತಾ ಇದೆ ಅಂತ ಹೇಳಿದ್ರು ಸರ್.
ಹೋರಾಟ ನಡೀತಿದೆ ಅಂದ್ರೆ ಈ ಸಂದರ್ಭದಲ್ಲಿ ಈ ಮಾತು.
ಅದೇನು ನಾನು ಅದನ್ನ ಆ ವಿಚಾರ ಆ ಥರ ಏನು ನಾನು ಮಾತಾಡಕ್ ಹೋಗಿಲ್ಲ. ನೀವೆಲ್ಲ ನನಗೆ ಸೇವೆ ಮಾಡಕ್ ಒಂದು ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ ಹೊರತು ನೀವು ಆ ರೀತಿ ಏನು ಕಲ್ಪನೆ ಹೊಸ ಸೃಷ್ಟಿ ಮಾಡೋಂಥ ಅವಶ್ಯಕತೆ ಇಲ್ಲ. ಏನಂತ ಹೇಳಿದ್ದೀನಿ ನಾನು? ತೆಗಿರಿ ರೆಕಾರ್ಡು, ತೆಗ್ದು ತೋರಿಸಿದೆ. ಸೇವೆ ಮಾಡಕ್, ರಾಜ್ಯದ ಸೇವೆ ಮಾಡಕ್ ಈಗ ಡೆಪ್ಟಿ CM ಆಗಿ ರಾಜ್ಯ ಸೇವೆ ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇದ್ದೀನಿ.
ಅಂದ್ರೆ ಈ ಹೊತ್ತಲ್ಲಿ ಆ ಹೇಳಿಕೆ ಅಂತ ಹೇಳಿ ಸರ್ ಸಾಕಷ್ಟು ಚರ್ಚೆ ಆಗ್ತದೆ.
ಮಕ್ಕಳಿಗೆ ಎಲ್ಲ ತಿನ್ಸ್ಬೇಕಲ್ರಿ ಜನರೇಷನ್. ಇವತ್ತೇನಿಲ್ಲ, ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ಹಿಂದೆನೂ ಅಷ್ಟೇ. ನಂದು ಒಂದೇ ಮಾತು,
ಸರ್, ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿ ನಡೆಸಿ ಇವತ್ತೊಂದು ಮಾತಾಡಿದ್ದಾರೆ, ನನ್ನ ಹತ್ರ ಇರುವಂತ ದಾಖಲೆ ಬಿಡುಗಡೆ ಮಾಡಿದ್ರೆ 7 ಜನ ಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಾಗತ್ತೆ ಅಂತ ಹೇಳಿ.
ನೀವು ಬೇಡ ಅಂತ ಹೇಳಿದ್ರು ಯಾರಪ್ಪ? ಯಾರು ಅವ್ರು ಇಟ್ಕೊಂಡಿರೋರು?
ಸರ್, ಈಗ ಒಂದು ಕಡೆ ಸರ್ ಬಿಜೆಪಿಯವರು ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರು ಎಲ್ಲ ಒಂದ್ ಕಡೆ ಸಾಫ್ಟ್ ಆಗಿದ್ದಾರೆ. ಇದು ದ್ವಂದ್ವ ಅಲ್ವಾ ಸರ್ ಇದು?
ರೀ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮ ಪಾರ್ಟಿ ಸ್ಟ್ಯಾಂಡು ಕ್ಲಿಯರ್ ಆಗಿ ನಾನು ಹೇಳಿದ್ದೀನಿ, ನಮ್ಮ ACC ಅಧ್ಯಕ್ಷರು ಹೇಳಿದ್ದಾರೆ. ಅದಾದ್ಮೇಲೆ ಇನ್ನೇನು ಹೇಳಕ್ಕಾಗ್ತದೆ? ಅವ್ರು ಏನಾದ್ರು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಅವರಿಬ್ರು ಒಂದೇ, BJP ದಳ ಎರಡು ಒಂದೇ, ಎರಡು ಜಾಯಿಂಟ್ ಪ್ಲಾನ್.
ಸರ್, ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ವಿಚಾರವಾಗಿ ಸರ್ಕಾರ ಯಾವುದೇ ರೀತಿ ತಯಾರಿ ಮಾಡ್ಕೊಳ್ಳೋದು ಮುಂಚೆನೆ ಘೋಷಣೆ ಮಾಡಿಬಿಟ್ರೆ NMC ಕೂಡ ಅದನ್ನ ಯೋಗ್ಯತೆ ಕೊಡಲಿಲ್ಲ, ಅರ್ಹ ಅಂತ ಹೇಳಿಲ್ಲ.
ಸರ್, ಸಿಎಂ ಅವ್ರ ವಿರುದ್ಧ
ಇವಾಗ ಮತ್ತೊಂದ್ಸಲ ಪತ್ರ ಮನವಿ ಮಾಡ್ಬೇಕಂತ ಮಾಡ್ತಾರೆ.
ನೋಡಪ್ಪ, ನಾನು ಮೀಟಿಂಗ್ ಸಪ್ರೇಟ್ ಮಾಡಿದ್ದೀನಿ. ಅದಕ್ಕೆ ಏನೇನು ಬೇಕೋ, ಶಾರ್ಟೇಜ್ ಏನೇನಿದೆ ಅದಕ್ಕೆಲ್ಲ ಬೆಡ್ಗಳನ್ನ ಆ್ಯಡ್ ಮಾಡಕ್ಕೆ ಹೇಳಿದ್ದೀನಿ. ಹೌಸಿಂಗ್ ಬೋರ್ಡಿಂದ ಜಾಗ ಶಿಫ್ಟ್ ಆಗಬೇಕು, 2 ದಿನ ಲೇಟ್ ಆಗಲಿ, ಸರಿಯಾದ ರೀತಿಲಿ ಪ್ಲಾನ್ ಮಾಡಿ ಮಾಡಬೇಕು ಅಂತೇಳಿ ಮೀಟಿಂಗ್ ಮಾಡಿದ್ದೀನಿ. ಅದಕ್ಕೆಲ್ಲ ಸಹಕಾರ ಆಗುತ್ತೆ.
ಸರ್, ಈಗ ಚುನಾವಣಾ ಬಾಂಡ್
ಈಗ ನಾವು ರಾಮನಗರದಲ್ಲಿ ಈಗಾಗಲೇ ಕೆಲಸ ನಡೀತಾ ಇದೆ. ರಾಮನಗರದಲ್ಲಿ ರಾಮನಗರ ಆಗ್ತದೆ, ಕನಕಪುರದಲ್ಲಿ ಕನಕಪುರ ಮಾಡ್ತದೆ.
ಬಟ್ ಅಲ್ಲೂ ಕೇಸ್ ಹಾಕಿದ್ದಾರೆ ಸರ್. ಬಹಳಷ್ಟು ಜನ ರೈತರು ನಮ್ ಜಮೀನು ನಾವು ಕೊಡಕ್ಕೆ ರೆಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಬಿಡಿ, ಅದೆಲ್ಲ ಸೆಟ್ಲ್ ಆಗ್ತದೆ ಬಿಡಿ. ನಾನೆಲ್ಲ ಕರೆದು ಮಾತಾಡಿದ್ದೀನಿ
ಅಂದ್ರೆ ಚುನಾವಣೆವರೆಗೆ ಹೇಳ್ಕೊಂಡು ಹೋಗ್ತಾರೆ ಅನ್ನುವಂಥದ್ದನ್ನ ವಿರೋಧಿಗಳು ಮಾತು ಹೇಳೋದು ಸರಿ.
ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಯಾವಾಗ ಆರಂಭ ಆಗುತ್ತೆ?
ನೋಡ, ಕರೆದು ಮೀಟಿಂಗ್ ಮಾಡಿದ್ದೀನಿ, ರಿವ್ಯೂ ಮಾಡಿದ್ದೀನಿ. ಇನ್ನು ಸ್ವಲ್ಪ ಕೆಲವೆಲ್ಲ ಸ್ಟಾಫ್ ಶಾರ್ಟೇಜು ಮತ್ತೊಂದೆಲ್ಲ ಏನೇನೋ ಇದೆ. ಆ norms condition, MCA norms conditions ಎಲ್ಲ ಕೆಲವೆಲ್ಲ ಫುಲ್ಫಿಲ್ ಮಾಡಬೇಕು. ಅದಕ್ಕೇನು ಜಾಗ್ರತೆ ಮಾಡಬೇಕು, ಅದಕ್ಕೆಲ್ಲ ಒಂದು ಸಭೆ ಮಾಡಬೇಕು.
ಸರ್, ಈಗ ಬೆಂಗಳೂರು ದಕ್ಷಿಣ ಅನ್ನೋದು ಸರ್ ಗೆಜೆಟ್ ಎಲ್ಲ ಆಗಿದೆ, ನೋಟಿಫಿಕೇಶನ್ ಆಗಿದೆ, ಅಧಿಕೃತವಾಗಿ ಮರುನಾಮಕರಣ ಯಾವಾಗ ಆಗುತ್ತೆ ಅಂತ ಹೇಳಿ ಸರ್.
ಅದೆಲ್ಲ ಕ್ಯಾಬಿನೆಟ್ ಎಲ್ಲ ಮುಗಿದಿದೆ.
ನಾನು ತಿಳಿಸ್ತೀನಿ, ಟೈಮ್ ಬಂದ ತಿಳಿಸ್ತೀನಿ.
ಸರ್, ನಾಳೆ ನಿಮ್ಮ ಸ್ವಕ್ಷೇತ್ರ ಕನಕಪುರದಲ್ಲಿ JDSನ ಜಿಲ್ಲಾ ಮಟ್ಟದ ಸದಸ್ಯತ್ವ ಅಭಿಯಾನ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಒಂದ್ ಕಡೆ DK Shivakumar ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಮೆಂಬರ್ಶಿಪ್ ಮಾಡಲಿ ಬಿಡಿ, ಬಿಜೆಪಿಗೆ ಆಯ್ತಾರ ದಳಕ್ಕಾಯ್ತಾರ ಜನ ನೋಡೋಣ.
ಅಂದ್ರೆ ಕನಕಪುರ ಕ್ಷೇತ್ರದಿಂದ ಆಯ್ಕೆ ಮಾಡ್ಕೊಂಡಿರುವಂತದ್ದು ಸರ್.
ಒಳ್ಳೆ ತಪ್ಪೇನಿಲ್ಲ, ಅವ್ರ ಪಾರ್ಟಿ ಅವ್ರು ಬಿಗಿ ಮಾಡ್ಕೊಳ್ಳಿ. ಅವ್ರ ಪಾರ್ಟಿನ JDSನ ಮೆಂಬರ್ಶಿಪ್ ಮಾಡೋದನ್ನ ನನ್ ಬೇಡ ಅನ್ನೋಕ್ಕಾಗಿಲ್ಲ. ನಾವು ಮೆಂಬರ್ಶಿಪ್ ಮಾಡಿದಾಗ ಅವರು ಮೆಂಬರ್ಶಿಪ್ ಮಾಡ್ತಾರೆ, ಅವ್ರ ಸದಸ್ಯ ಆಗಿರ್ತಾರೆ, ಅವ್ರು ಇರ್ಲಿ,
ಅಂದ್ರೆ ಇದು ಜಿಲ್ಲಾ ಮಟ್ಟದ ಮಾಡ್ತಾ ಇದ್ದಾರೆ ಸರ್.
ಲೋಕಸಭಾ ಚುನಾವಣಾ ಬಳಿಕ ಆಕ್ಟಿವ್ ಆಗಿದೆಯಲ್ಲ ಸರ್ ಈ ಭಾಗದಲ್ಲಿ, ಕನಕಪುರ ಭಾಗದಲ್ಲಿ ಲೋಕಸಭಾ ಚುನಾವಣಾ ಬಳಿಕ ಆಕ್ಟಿವ್ ಆಗಿದೆ ಬಿಜೆಪಿ.
ಅಂದ್ರೆ ಜಿಲ್ಲಾ ಮಟ್ಟದ್ದು ಕನಕಪುರದಲ್ಲಿ ಮಾಡ್ತಾ ಇದ್ದಾರೆ ಸರ್.
ನೋ ಪ್ರಾಬ್ಲಮ್. ಅವೆಲ್ಲ ರಾಜಕೀಯದಲ್ಲಿ ನಮ್ಗೆಲ್ಲ ಗೊತ್ತಾಗಬೇಕು, ಎದುರಿಸ್ಬೇಕು. ಯಾರು ಗೌಪ್ಯವಾಗಿರ್ತಾರೆ ಅವರೆಲ್ಲ ಈಚೆ ಬರ್ತಾರೆ.
ಸರ್, ಈಗ ಬೆಂಗಳೂರಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ಮೇಲೆ FIR ಆಗಿದೆ sir, electoral bond ವಿಚಾರದಲ್ಲಿ.
Electoral bond.
ಸರ್ಕಾರದ ಯಾವ ರೀತಿ ತನಿಖೆ ಮಾಡುತ್ತೆ?
ನನಗೆ ಅದಕ್ಕೆ ಸರಿಯಾದ ಮಾಹಿತಿ ಗೊತ್ತಿಲ್ಲ, ಪೇಪರ್ ಓದಿದೆ, ತಿಳಿದ್ಬಿಟ್ಟು ಮಾತಾಡ. Thank you.
Thank you.
Okay sir, thanks sir.